ಇದು lights off, lights on. Actually ಇನ್ನೊಂದು ಲೆಜೆಂಡ್ ಇದೆ ಆಫ್ ರೋಡಿಂಗಲ್ಲಿ, ಗೂರ್ಖಾ ಅಂದ್ಬಿಟ್ಟು.
ಹೆಂಗಿತ್ತು?
ಏನು?
ನಿನ್ನೆ ಸ್ಟೇ?
ನೀನು ಹೇಳ್ಬೇಕು.
ನೀನು ಹೇಳು. ನೀನು 11:30 ತನಕ ಏನು ಮಾಡ್ತಿದ್ದೆ?
ನಿನ್ ಜೊತೆ.
ಅಯ್ಯೋ, ಲೈವ ಮಜಾ. ಏಯ್ ಏಯ್ ಶಿಷ್ಯ. ಸೊ ಹೈಲಕ್ಸ್ ಇವತ್ತು ನಮಗೆ ಬಾರ್ಟೆಂಡರ್ ಪ್ಲಸ್ ರೆಸ್ಟೋರೆಂಟ್.
ಬ್ರೋ, ಇದಿಷ್ಟೇ ಲಾಕ್ ಮಾಡೋದೇನ್ ಬೇಡ ಅಲ್ವಾ? ಅಷ್ಟೇ, ಅದು ಅಷ್ಟೇ ಅಲ್ವಾ? ಬನ್ನಿ ಬನ್ನಿ.
ಫುಲ್ ಇಲ್ಲಿವರೆಗೂ ಲೆವೆಲ್ ನಿಲ್ಲುತ್ತೆ, ನಾವು ನಿಂತಿರೋ ಲೆವೆಲಿಗೆ.
ಇಲ್ಲೆಲ್ಲ ಇದೆ ಬೆಟ್ಟು.
ಬನ್ನಿ ಬನ್ನಿ ಬನ್ನಿ.
ಹಾ, ಒಂದೇ ಮಚ್ಚ.
ಹೋಗಿ ಕ್ಯಾಶ್ ಹಾಕಿ. ಸಾಕು ಸಾಕು ಸಾಕು.
ಎಲ್ಲಾ ಟೈಮ್ ಯಶಸ್ ಗಾಡಿ ಟೋ ಮಾಡ್ತಿತ್ತು ಎಲ್ಲದನ್ನು. ಫಸ್ಟ್ ಟೈಮ್ ಯಶಸ್ ಗಾಡಿನೇ ಟೋ ಮಾಡ್ತಾ ಇದ್ವಿ. ಬ್ರೋ, ಟೈಟ್ ಮಾಡ್ತೀರಲ್ಲ ಶಾಕಲ್ಲು, 1.5 ಟರ್ನ್ಸ್ ಲೂಸ್ ಇಟ್ಬೇಕು, ಫುಲ್ ಟೈಟ್ ಮಾಡಬೇಡಿ.
ಸ್ವಲ್ಪ ಲೂಸ್ ಇದೆ.
ಟರ್ನ್ಸ್ ಲೂಸ್. ಹಾ.
ಇರಿ ಇರಿ ನಿಮಿಷ.
ಹಾ ಹಾ, ಗ್ರಾಜುವಲ್ ಆಗಿ.
ಓಕೆ ಓಕೆ. ಹಾ, ಮೆತ್ತಿಗೆ. ಸಾಕು ಸಾಕು.
ಇನ್ನೊಂದ್ಸತಿ ಇನ್ನೊಂದ್ಸತಿ ದಬಾಯಿಸ್ಬಿಡಿ ದಬಾಯಿಸ್ಬಿಡಿ.
ಬಂತು ಬಂತು ಬಂತು, ಒಂಚೂರು ಬ್ರೋ, ಒಂಚೂರು.
ಇನ್ನು ಸ್ವಲ್ಪ, ಇನ್ನೊಂದ್ಕಿತ, ಇನ್ನೊಂದು ಟೈಮ್.
ದಬಾಯಿಸ್ಬಿಡಿ ದಬಾಯಿಸ್ಬಿಡಿ, ಸೀದಾ ಬರುತ್ತೆ.
Start start. ತೋ ತೋ ತೋ, super. Recovery done.
So darlings, ಮುಂದೆ ನೋಡ್ತಾ ಇದ್ದೀರಾ, ನಮ್ಮ ಲೈಟ್ ಬಾರ್ ಹಾಕಿದ್ದಕ್ಕೂ ಈ ಆಫ್ ರೋಡ್ಗೆ ಸಖತ್ ಯೂಸ್ ಆಯಿತು. ಈಗ ನೋಡಿ ಡಿಫ್ರೆನ್ಸು, ಲೈಟ್ ಬಾರ್ ಇಲ್ದಿರಾ, ಲೈಟ್ ಆಫ್ ಮಾಡ್ತೀನಿ ಹಿಡ್ಕೊಂಗೆ ಕರೆಕ್ಟಾಗಿ ಆ ಸ್ಕ್ರೀನ್ ನೋಡ್ಕೊ. ನೋಡಿ, ಇದು ಲೈಟ್ ಬಾರ್ ಆಫು, ಇಷ್ಟೇ ನಮ್ಮ ಗಾಡಿ ಲೈಟ್ ಇರೋದು. ಅದೇ ಲೈಟ್ ಬಾರ್ ಆನ್ ಮಾಡಿದ್ರೆ ಇಷ್ಟು ಲೈಟ್ ಬರುತ್ತೆ. ಓಹೋ, ಇದೇನೋ ಇದು?
ಡೀಪ್ ಇದೆ ಮಚ್ಚ. ಹಾಂ, ರೈಟಲ್ಲಿ ಹಂಗೆ ಹಾಕೋ ಸೆಂಟ್ರ್. ರಂಜನ್ ಕೆಳಗಡೆ ನಿಲ್ಸ್ಬಿಟ್ಟಿದ್ದಾರೆ.
ಲೈಟ್ ಕೊಡೋಣ ಅವನಿಗೆ ಲೈಟ್. ಸೊ ನೋಡಿ, ಲೈಟ್ಸ್ ಆಫ್. ನೋಡಿ, ಇದು lights off, lights on. So ಇದು ಕ್ಲೋಸ್ ಪ್ರಾಕ್ಸಿಮಿಟಿಲಿ ಸಖತ್ತಾಗಿ ಕಾಣಿಸುತ್ತೆ ನಮಗೆ, ಸಖತ್ ಹೆಲ್ಪ್ ಮಾಡುತ್ತೆ. ಅವನೇನು ಆ ಕಡೆ ನುಗ್ಗಿಸ್ತಾವನೆ?
ಓ, ಯಾರು ಆಪೋಸಿಟ್ ಇಂದ ಬರ್ತಾವ್ರ ಮಚ್ಚ?
ಇಲ್ಲ, ಅವ್ನು ಟಾರ್ಚ್ ಮಚ್ಚ ಅದು.
ಟಾರ್ಚ್.
ಓಹ್, ಇಲ್ಲಿ ಯಾವುದೋ ಹೆವಿ ಇದೈತಪ್ಪ.
ಅಲ್ಲೇನೋ ಕಷ್ಟ ಇದೆ. ಹೌದು ಹೌದು ಹೌದು, ನಾವು ಬಂದಿರೋ ಕಡೆನೇ ಹೋಗ್ಬೇಕಾಯ್ತು ಮಚ್ಚ.
ನೈಟ್ ಆಫ್ ರೋಡಿಂಗ್ ಆಗೋಯ್ತು ಇದೊಂಥರ.
ಹೆಂಗೋ ನನ್ಗೆ ಗೊತ್ತಿತ್ತಿಲ್ಲ ಬಂದಿರೋ ರೂಟು. ಇದು ಹೊಸ ರೂಟ್ ಇದು ಸ್ವಲ್ಪ.
A few moments later.
ಮಚ್ಚ, ಲೈಟ್ ಆಫ್ ಮಾಡಿ, ಈಗ ಆನ್ ಮಾಡು. ಸೊ ನೋಡಿ darlings, intensity of the bar lights crazy ಆಗಿದೆ ಮಾತ್ರ. ಸೊ ನಮ್ಮ ಡಾರ್ಲಿಂಗ್ GK ಓಡಿಸ್ತಾ ಇದ್ದಾನೆ ಗಾಡಿನ. ಹೆಂಗ ಅನ್ನಿಸ್ತಾಯ್ತು ಮಚ್ಚ? ಸೊ GK ಅವ್ರ ಹತ್ರನೂ ಫಾರ್ಚುನರ್ ಇದೆ, ಸಿಗ್ಮಾ 4, ಸೇಮ್ ರಂಜನ್ ಅವ್ರ ಥರದ್ದೇ. ಹೆಂಗಿದೆ ರೆಸ್ಪಾನ್ಸ್ ಎಲ್ಲ, ಥ್ರಾಟಲ್ ರೆಸ್ಪಾನ್ಸು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಮ್ಯಾಮ್?
ಇದೊಂಥರ ಡೆಲಿವರಿ ಸ್ಮೂತ್ ಆಗಿದೆ ಮಗ. ನಮ್ಮದು ಒಂದು ಸ್ವಲ್ಪ ರೆವ್ ಆಗಿ ಆಮೇಲೆ ಫುಲ್ಲು ತಗೊಳುತ್ತೆ. ಬಟ್ ಇದು ಒಂಥರ it's smooth and instant ಅಂತ.
ಹಾಂ, ಥ್ರಾಟಲ್ ರೆಸ್ಪಾನ್ಸ್ ಚೆನ್ನಾಗಿದೆ ಇದರಲ್ಲಿ.
ಥ್ರಾಟಲ್ ರೆಸ್ಪಾನ್ಸ್ ಚೆನ್ನಾಗಿದೆ, ಹೌದು.
So this was exactly what I was telling you. Fortuners they are tune differently. ಅದು ತುಳಿದ ತಕ್ಷಣ ಫಸ್ಟ್ ಸೌಂಡ್ ಮಾಡುತ್ತೆ, ಆಮೇಲೆ ಎಳೆಯುತ್ತೆ. ಇದು ಈಕ್ವಲಾಗಿ ಎಳ್ಕೊಂಡು ಹೋಗುತ್ತೆ, ಓವರ್ ರೆವ್ ಆಗಲ್ಲ ಇದರಲ್ಲಿ ಜಾಸ್ತಿ.
ಲೈಟ್ ಥ್ರೋನು ಸಖತ್ತಾಗಿದೆ.
ಲೈಟ್ ಚೆನ್ನಾಗಿದೆ ಅಲ್ಲ?
ಯಾ.
Worthy pick. So ಏನಂದರೆ ಗೋಸ್ಟ್ ಲೈಟ್ಸು ಯಾರಿಗೂ ಗೊತ್ತೂ ಆಗಲ್ಲ, ಏನೋ ಹಾಕ್ಸ್ಬಿಟ್ಟವ್ರೆ ಎಕ್ಸ್ಟ್ರಾ ಅಂತೆಲ್ಲ. ನಮ್ಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದು. ಬೇಡದೆ ಆಫ್ ಮಾಡಿಬಿಟ್ರೆ ಏನೂ ಗೊತ್ತಾಗಲ್ಲ. ಫಸ್ಟ್ ಆಫ್ ಆಲ್ ಅದು ಹೆಸರೇ ಬ್ಲ್ಯಾಕ್ ಮ್ಯಾಜಿಕ್, ಫುಲ್ಲು ಬ್ಲ್ಯಾಕ್ ಆಗಿರುತ್ತಾ, ಒಂಥರ ಗೋಸ್ಟ್ ಅದು. ಕೇರಳ ಕಡೆ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇದೆ. ಸೊ ಅಂಥ ಕಡೆಲ್ಲ ನೀವು extra lights, visible extra lights ಹಾಕೊಂಡು ಹೋಗೋದು ತುಂಬ ರಿಸ್ಕಿ. ಹೆಂಗಿತ್ತು ಮಚ್ಚ ಆಫ್ ರೋಡ್ ಇವತ್ತು?
ಆಫ್ ರೋಡು ಚೆನ್ನಾಗಿತ್ತು, ಬಟ್ I think ಮಳೇಲಿ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು.
ಇನ್ನೂ ಚಾಲೆಂಜ್ ಇತ್ತು, ಇನ್ನೂ
ಎಲ್ಲ ಡ್ರೈ ಡ್ರೈ ಇತ್ತು, ಇನ್ನೂ ಚಾಲೆಂಜಿಂಗ್ ಆಗಿರೋದು.
ಸೊ ಸಂಸೆ ದಿಡುಪೆ ನಾವೇನು ಮಾಡಿದ್ವಿ, Didupe to Samse, that was one of the crazy adventures ಅಂದ್ಕೊಳ್ಳಿ.
Yeah, oh, that was crazy.
ಸೊ ಒಂದೇನಂದರೆ ಹೈಲಕ್ಸು, ಫಾರ್ಚುನರು, ಈ ದೊಡ್ಡ ದೊಡ್ಡ ಗಾಡಿ ಎಲ್ಲ ಆಫ್ ರೋಡ್ಗೆ ಅಷ್ಟೊಂದು ಸೂಟ್ ಆಗಲ್ಲ. ಸೊ ಕಾಂಪ್ಯಾಕ್ಟ್ ಗಾಡಿಗಳು ಇವಾಗ ನಮ್ಮ 3 ಡೋರ್ ತಾರು ಅಥವಾ ಜಿಮ್ನಿ ಇವೇ ಕರೆಕ್ಟ್. ಆ್ಯಕ್ಚುಲಿ ಇನ್ನೊಂದು ಲೆಜೆಂಡ್ ಇದೆ ಆಫ್ ರೋಡಿಂಗಲ್ಲಿ, ಗೂರ್ಖಾ ಅಂದ್ಬಿಟ್ಟು ಸುಮಾರು ಜನ ಕೇಳಿರ್ತೀರಾ. ಅದು ಪಾಪ ಅಷ್ಟು ಹಿಟ್ಟಾಗಿಲ್ಲ ಗಾಡಿ, ನೋಡೋಕೆ ಒಳ್ಳೆ ಟಾಟಾ ಸುಮೋ ಥರ ಐತೆ, ಆಮೇಲೆ ಪವರ್ ಇಲ್ಲ ಅಷ್ಟು, ಹೈವೇಸ್ಗೆ ರೋಡ್ಗೆ ಪವರ್ ಇಲ್ಲ, 90 ಹಾರ್ಸ್ ಪವರ್ ಏನೋ ಅಷ್ಟೇ ಗಾಡಿ ಅದು. ಸೊ ಆದ್ದರಿಂದ ಹಿಟ್ಟಾಗಿಲ್ಲ. ಬಟ್ ಆಫ್ ರೋಡಲ್ಲಿ ಕ್ರೇಜಿ ಅದು. It comes with snorkel in stock, ಸ್ಟಾಕ್ನಲ್ಲೇ ಸ್ನಾರ್ಕಲ್ ಎಲ್ಲ ಹಾಕ್ಕೊಡ್ತಾರೆ ಅದಕ್ಕೆ. ಸಖತ್ ಕೇಪಬಿಲಿಟಿ ಇದೆ ಆ ಗಾಡಿ. ಅದನ್ನು 4x4x4 ಅಂತಾರೆ ಗೊತ್ತಾ ಮಚ್ಚ ನಿಂಗೆ? 4x4x4 ಅಂತಾರೆ ಅದನ್ನ. ಏನಕ್ಕಂತ ನನಗೂ ಗೊತ್ತಿಲ್ಲ.
ಅದು ಮರ್ಸಿಡೀಸ್ ಇಂಜಿನ್ ಅಲ್ಲ ಫೋರ್ಸು
ಹೌದಾ?
ಅನ್ಸತ್ ಮಾಮ. ಹೌದು,
ನಂಗೆ ಸರಿಯಾಗಿ ಹೇಳಿ ಯಾವ ಥರ ಒಂದು ಸರಿ ಫೋರ್ಸ್ ಗೂರ್ಖಾ ಓಡಿಸೋರೆ ಗೊತ್ತಾಗುತ್ತೆ.
ಬರ್ತಾ ಇಲ್ಲ ಬರೋ.
ಬರ್ತಾ ಇಲ್ವಾ?
Slow down my boy. So ಇವತ್ತಿನ ಆಫ್ ರೋಡ್ ಕಾರ್ಯಕ್ರಮ ಇಷ್ಟೇ. ಸ್ಟೇಗೆ ಹೋಗಿ ಶೆಡ್ ಆಗೋದು. ಹೆವಿ ಟಯರ್ಡ್ ಆಗಿದ್ದೀವಿ. ಅರ್ಲಿ ಮಾರ್ನಿಂಗ್ ಬಿಟ್ಟಿದ್ದು ಮನೆ, ಇದೇನೂ ಇಲ್ಲ ಏನೂ ಇಲ್ಲ, ಫುಲ್ ಪಾರ್ಟಿ ಗಿಟಿ ಮಾಡಿಕೊಂಡು shed for today. So see you tomorrow darlings. ನಮ್ಮ ಇವ್ರದ್ದು GK ಅವ್ರದ್ದು ಗಾಡಿ ಬಂದಿರೋ ಇನ್ನೂ ಸಖತ್ತಾಗಿರೋದು. ಅವ್ರದ್ದು black Fortuner, black out Fortuner, full ಒಂಥರ ಗೋಸ್ಟ್ ಮಾಫಿಯಾ ಮೋಡ್ ಥರ ಮಾಡಿಸಿದ್ದಾರೆ. ನೋಡೋಣ ನೆಕ್ಸ್ಟ್ ಡ್ರೈವಲ್ಲಿ ಯಾವ ಥರ I will show you.
The next day.
Good morning Karnataka. Morning view. Actually ಇದು ಮಾರ್ನಿಂಗ್ ಅಲ್ಲ, ಆಲ್ಮೋಸ್ಟ್ ಆಫ್ಟರ್ನೂನ್. ತುಂಬ ಲೇಟಾಗಿ ಎದ್ದಿದ್ದೀವಿ. So the same view that you saw last time. ನಾನು ತೇಜು ಬಂದಾಗ ಜಸ್ಟ್ ಎಂಡ್ ಆಫ್ ಮಾನ್ಸೂನ್ ಅದು, ಇನ್ನೂ ಮಳೆ ಇತ್ತು ಆ್ಯಕ್ಚುಲಿ, ಲೈಟಾಗಿ ಮಳೆ ಎಲ್ಲ ಹೊಡಿತಾ ಇತ್ತು. ಸೊ ಈಗ ಫುಲ್ ಡ್ರೈ ಇದೆ, ಮಳೆ ಎಲ್ಲ ಏನಿಲ್ಲ. ಸೊ ನಾವು ಇದೊಂದು ವಿಲ್ಲ ಮತ್ತು ಅದೊಂದು ವಿಲ್ಲ ತೊಗೊಂಡಿದ್ದೀವಿ. ನಾವು ಟೋಟಲ್ 10 ಜನ ಇದ್ದೀವಿ. ಸೊ 10 ಜನ 5 ಶೇರಿಂಗ್ 2 ವಿಲ್ಲ. ಸೊ ಒಂದೊಂದು ವಿಲ್ಲಾನಲ್ಲಿ 5-5 ಜನ ಉಳ್ಕೋಬೋದು. So the same river front.
ರಿವರ್ ಫ್ರಂಟ್ ರೂಮ್ನೇ ನಾವು ಇವಾಗ ನಾನಿರೋದು ಇಲ್ಲಿ. ಸೊ ನಾನು, ರಂಜನ್ನು, ಸುಬೋಧು, ಮೋಹನ್ನು, ಆಮೇಲೆ ಭರತ್ ಅವರು ಇಲ್ಲಿದ್ದೀವಿ. ಮಿಕ್ದವರೆಲ್ಲ ಅಲ್ಲಿಂದ ಇದ್ದಾರೆ. ಸೊ ಬಾಯ್ಸ್ ಎಲ್ಲ ಬೆಳಗ್ಗೆ ಬೆಳಗ್ಗೆ ರಿವರ್ ರಾಫ್ಟಿಂಗ್ ಎಲ್ಲ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ರಿವರ್ ರಾಫ್ಟಿಂಗು, ಆ ಬ್ರಿಡ್ಜು, ಆಮೇಲೆ ಜಿಪ್ಲೈನು, ಮಡ್ ವಾಲಿಬಾಲ್, ಏನೇನೋ ಗೇಮ್ಸ್ ಎಲ್ಲ ಇದೆ. ನಾವು ಯೂಸ್ ಮಾಡ್ಕೊಂಡಿಲ್ಲ ಯಾವತ್ತು. ಸೊ ಈಗ ರಿವರ್ ರಾಫ್ಟಿಂಗ್ ಹೋಗಿ ಬರೋಣ ಬನ್ನಿ. ಹೆಂಗಿತ್ತು ಮಚ್ಚ ವ್ಯೂ ಎಲ್ಲ ಅಲ್ಲಿ?
ಚೆನ್ನಾಗಿದೆ ಮ್ಯಾಮ್.
ಮುಂದೆ ಹೋಗ್ತಾ ಹೋಗ್ತಾ ಎಷ್ಟು ದೂರ ಹೋಗಿದ್ರಿ ಮುಂದೆ?
ಬಾ, ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ಬೋದು.
ಅರ್ಧ ಕಿಲೋಮೀಟ್ರು.
ಅಲ್ಲೊಂದು ಬ್ರಿಡ್ಜ್ ಬರುತ್ತೆ ರೋಡ್ದು, ಅಲ್ಲಿ ತನಕ ಹೋಗ್ಬೋದು.
ಹಾಂ, ಅಲ್ಲಿಂದ ಯೂಟರ್ನಾ?
ಹ್ಞೂ, ಚೆನ್ನಾಗಿದೆ, ಹೋಗ್ಬಾ, ಸೀನಿಕ್ ಆಗಿದೆ.
ಹಾಂ, ಅದೇ ಲಾಸ್ಟ್ ಟೈಮ್ ನಾನು ತೇಜು ಬಂದಾಗ ಅದೇನು ನಾವು ಹೋಗಿಲ್ಲ. ಸೊ ಇವತ್ತು ಅಟ್ಲೀಸ್ಟ್ ಹೋಗೋಣ, ನೋಡೋಣ, ಚೆನ್ನಾಗಿದೆ ಅಂತೆ. Let's go. ಒಟ್ನಲ್ಲಿ ನಮ್ಮ ವೆಂಕಟೇಶ್ ಸರ್ ಅಂತೂ ಬ್ಯೂಟಿಫುಲ್ ಪ್ರಾಪರ್ಟಿ ಇಟ್ಕೊಂಡವ್ರಪ್ಪ. ಸೊ ನಾವು ನಿನ್ನೆ ಬರೋವಾಗ ವೆಂಕಟೇಶ್ ಸರ್ ಅವ್ರನ್ನ ಮೀಟ್ ಮಾಡಿ ಹಾಸನಲ್ಲಿ, ಈಗ ಬರೋಕ್ಕೆ ಮುಂಚೆನೇ ಮೀಟ್ ಮಾಡ್ಕೊಂಡು ಬಂದು. ಸೊ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ ಈ ವೀಕೆಂಡು, ಅದಕ್ಕೆ ಅವ್ರು ಬಂದಿಲ್ಲ ಇಲ್ಲಿ. ಹೆಂಗಿತ್ತ ಮಚ್ಚ ರಿವರ್ ರಾಫ್ಟಿಂಗು?
ಸೂಪರ್ ಆಗಿದೆ ಮಚ್ಚ. ಅಲ್ಲಿ ಒಳಗಡೆ ಫುಲ್ ಡೆಡ್ ಹೋಗಿದ್ರಿ, ಸಖತ್ ಪೀಸ್ ಆಗಿದೆ.
ವ್ಯೂ ಚೆನ್ನಾಯ್ತಾ? ಹಾಂ ಹಾಂ ಹಾಂ, ಕೂಲ್. ಹೋಗೋಣ. ಆಲ್ರೆಡಿ ಬಾಯ್ಸ್ ಎಲ್ಲ ಹೊಡಿತಾವ್ರೆ ರಾಫ್ಟಿಂಗ್. ಸೊ ಮೋಸ್ಟ್ಲಿ ಎರಡೇ ಬೋಟ್ ಅನ್ಸುತ್ತೆ ಇರೋದು. ಸುಬೋದು ಎರಡನ್ನ ಇರೋದು ರಾಫ್ಟಿಂಗು? ಹಾಂ, ಇಲ್ಲಿ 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 ನೋಡಿ, ಮೇಲೆ ಬ್ರಿಡ್ಜೆಲ್ಲ ಇದೆ. ಜಿಪ್ಲೈನ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೋಸ್ಟ್ಲಿ, ಅಲ್ಲಿಂದ ಜಿಪ್ಲೈನ್ ಬ್ರೋ. ಹಿಂದೆ ಹಿಂದೆ ಇನ್ನ ಹಿಂದೆ ಬಾ. ಹಾಂ ಹಾಂ ಹಾಂ, ಹಾಯ್ ಹಾಯ್ ಹಾಯ್. ನಮ್ಮ ಡಿವೆನ್ಸ್ ಇದ್ದಾರೆ ಇಲ್ಲಿ. ಸೊ ಇವ್ರದ್ದು ನಾರ್ಮಲ್ ತೆಪ್ಪದ ದೋಣಿ ಬರುತ್ತಲ್ಲ ಆ ಥರ ಇದಿದೆ ಪ್ಯಾಡಲ್ಲು. ನಮ್ಮ ರಾಫ್ಟಿಂಗಲ್ಲಿ ಯೂಸ್ ಮಾಡ್ತಾರಲ್ಲ ಡಬಲ್ ಸೈಡೆಡ್, ಅಲ್ಲಿ ಅದಿಲ್ಲ ಇಲ್ಲಿ. ಇಲ್ಲೆಲ್ಲ ಡೀಪ್ ಇದೆಯಲ್ಲ. ಮುಂದೆ ವ್ಯೂ ತೋರ್ಸು ಮಗ. ಸಖತ್ತಾಗೈತೆ ಗುರು ವ್ಯೂ ಎಲ್ಲ.
ನಿಶಬ್ದ, ಪಿನ್ ಡ್ರಾಪ್ ಸೈಲೆನ್ಸ್ ಅಂತಾರಲ್ಲ ಹಂಗೆ. ಬನ್ನಿ ಬನ್ನಿ ಬನ್ನಿ. So we reach the end of the route. So ಇದಕ್ಕೆ ಮೇಲೆ ಹೋಗೋಕ್ಕಾಗಲ್ಲ, ಅಲ್ಲಿ ಸ್ಟ್ರೀಮ್ ಇದೆ ಕೆಳಗಡೆ, ಸೊ ಅಲ್ಲೂ ಹೋಗೋಕ್ಕಾಗಲ್ಲ. ಬ್ರಿಡ್ಜ್ ಹತ್ರ ಹೋಗ್ಬೋದು, ಎಡ್ಜ್ ಹತ್ರ ಹೋಗೋಣ ನಡಿ ಮಚ್ಚ.
ಬ್ರೋ ಮುಂದೆ ಕಲ್ಲಿದೆ
ಹಾಂ
ಬ್ರೋ, ಎಳ್ಕೊಂಬಿಡುತ್ತೆ. ಹಿಂದೆ ಹಿಂದೆ ಎಳೀರಿ.
ಹಾಂ,
ಅಯ್ಯಯ್ಯೋ,
ಅಲ್ಲಿ ಮೋಸ್ಟ್ಲಿ ಶಾಲೋ ಇದೆ ಮಚ್ಚ, ಅಲ್ಲಿ ಹೋಗೋಕ್ಕೂ ಆಗಲ್ಲ, ಸಿಗಾಕೊಡುತ್ತೆ ಬೋಟು.
ವಾಪಸ್ ವಾಪಸ್ ವಾಪಸ್.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಮಣ್ಣು ಕಲ್ಲಿದೆಯಲ್ಲ, ಅಲ್ಲಿ ಹೋಗಿ ಕಚ್ಕೊಂಡ್ಬಿಡುತ್ತೆ, ಹೋಗಲ್ಲ ಮುಂದೆ ಅಷ್ಟೇ.
ಹಾಂ,
ಇದ್ರ ಮೇಲೆ ಹೋಗಕ್ ರೂಟು ಇಲ್ಲ ಅಲ್ಲಿ.
ಹ್ಞೂ.
ಸೊ ವಾಪಸ್ ಅಪ್ ಸ್ಟ್ರೀಮ್ ಹೊಡಿಬೇಕು, ಇಬ್ರು ಹೊಡಿಬೇಕು, ಒಬ್ಬರೇ ಹೊಡೆದ್ರೆ ಕೆಲಸ ಆಗಲ್ಲ. ಸೊ ಕ್ಯಾಮ್ರಾ ಇಟ್ಕೊಳಕ್ಕಾಗಲ್ಲ. Let's go, let's move it. So ಇಬ್ರು ಇದೀವಲ್ಲ, ಅವ್ನು ಲೆಫ್ಟ್ ಹೊಡೆದ್ರೆ ನಾನು ರೈಟ್ ಹೊಡಿಬೇಕು, ಹಂಗೆ ಇದರಲ್ಲಿ. ಅದಕ್ಕೆ ಅವ್ರು ಈ ಥರ ಇದು ಕೊಟ್ಟಿರೋದು ಪ್ಯಾಡಲ್.
ಎಳ್ಕಡ್ರಿ ಇದನ್ನ.
ನಿನ್ನೆ ಬಂದಿರೋದ, ನಿನ್ನೆ ಬಂದು ನಿಮ್ಮದು ಮುಂಚೆ ಒಂದು ಲಾಗ್ ನೋಡಿದ್ನಲ್ಲ, ಅದು ನೋಡ್ಬಿಟ್ಟೆ ಬಂದಿದ್ದು ನಾವು ಪ್ರಮೋಷನ್.
ನೆನ್ನೆ ಹಾಂ ಹಾಂ, ನಾನು ಸೆಕೆಂಡ್ ಟೈಮಲ್ಲಿ.
ಹಾಂ.
ಹಾಂ ಹಾಂ. ಸೊ ನೋಡಿ, ಇಲ್ಲಿ ಮಡ್ ವಾಲಿಬಾಲ್ ಸೆಟಪ್ ಇದೆ. ಅದೇ ನೀವೊಂದು ಗ್ಯಾಂಗ್ ಆಫ್ 10, 15, 20 ಎಲ್ಲ ಬರ್ಬೋದು ಆರಾಮಾಗೆ. ಇಲ್ಲಿ ಎಲ್ಲರಿಗೂ ಜಾಗ ಇದೆ. ಹಾಂ bro, bye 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 bye. <laughs> Davanagere boys super ಆಗಿದೆ ಗುರು ಮಾತ್ರ. ಅಂದರೆ ನಾನು ಇವಾಗ ಸೆಕೆಂಡ್ ಟೈಮ್ ಇಲ್ಲಿ ಬರ್ತಾ ಇರೋದು ನೋಡಿ. ಸೊ ಇಲ್ಲಿ ನಾವು ಮೋಸ್ಟ್ಲಿ ಬರೋದು ಆಫ್ ರೋಡು ಲೊಕೇಶನ್ಗೆಲ್ಲ ತುಂಬ ಹತ್ರ ಇದೆ. ಪ್ಲಸ್ ನಮ್ಮ ಶಶಾಂಕ್ ಬ್ರೋ ಇದ್ದಾರಲ್ಲ, ಅವ್ರು ಸಖತ್ತಾಗೆ ಆಫ್ ಬೀಟ್ ಲೊಕೇಶನ್ ಕರ್ಕೊಂಡು ಹೋಗ್ತಾರೆ. ನಾವು ಮೇಯ್ನಾಗಿ ಅದಕ್ಕೆ ಬರೋದು. ಬಟ್ ಅದು ಬಿಟ್ಟು ಫುಡ್ಡು ಎಲ್ಲ ಸಾಕು ಚೆನ್ನಾಗಿದೆ, ರೂಮ್ಸು ಎಲ್ಲ ಡೀಸೆಂಟ್ ಆಗಿದೆ, ಫುಡ್ ಚೆನ್ನಾಗಿದೆ main.
Time now is 11:30. What's up YouTube? Hope you guys are doing super fantastic. Boys, ಎಲ್ಲ ರೆಡಿನಾ?
Yes.
All set to go.
All set. ಹೆಂಗಿತ್ತು ನಿನ್ನೆ ಸ್ಟೇ?
ಏನು ನೀನು ಹೇಳ್ಬೇಕು,
ನೀನು ಹೇಳು, ನಾನು ಹೇಳ್ದೆ ತಾನೇ.
ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಚೆನ್ನಾಗಿದೆ ಅಂತ, ನೀವುಗಳು ಹೇಳ್ರಿ. ಊಟ ಎಲ್ಲ ಹೆಂಗ ಅನ್ನಿಸ್ತು, ಏನ್ ಸಮಾಚಾರ?
ಏ ಊಟ ಚೆನ್ನಾಗಿತ್ತು.
ಊಟ ಚೆನ್ನಾಗಿತ್ತು.
ಗುಡ್.
ಯಾ
ಊಟ ಚೆನ್ನಾಗಿತ್ತು. ಇನ್ನೊಂದೇ ಅಂದರೆ 11:30ವರೆಗೂ ಇಟ್ಟಿದ್ರು.
ಹೌದು.
ಆಲ್ಮೋಸ್ಟ್ 12ವರೆಗೂ ಇಟ್ಟಿದ್ರು.
ನೀನು 11:30 ತನಕ ಏನು ಮಾಡ್ತಿದ್ದೆ?
ನಿನ್ನ ಜೊತೆ
ಏನ್ ಮಾಡ್ತಾ ನಿನ್ ಜೊತೆ ಮುಂದೆ ಹೇಳು ಮಚ್ಚ, ಮುಂದೆ ಹೇಳ್ಬೇಕು.
ನಿನ್ ಜೊತೆ ಅಲ್ಲೇ ಪಾಸ್ ಮಾಡ್ಬಿಟ್ಟಲ್ಲ, ಮುಂದೆ
ನಿನ್ನ ಜೊತೆ ಪಾರ್ಟಿ ಮಾಡ್ತಾರೆ.
ಎಸ್,
ನಿನ್ ಜೊತೆ
ಬಟ್ ನಾನು ಸಜೆಸ್ಟ್ ಮಾಡೋದು ವೀಕ್ ಡೇಸ್ ಬಂದರೆ
ಬೆಟರ್.
ಸೊ ಒಂದೇ ಆನೆಸ್ಟ್ ಆಗಿ ಹೇಳ್ತೀನಿ, ಸೊ ನಮ್ಮ ಬಾಯ್ಸ್ಗೆ ಹೆಂಗೆ ಅಂದರೆ ಪ್ರೈವೇಟ್ ಆಗಿರಬೇಕು.
ಓಕೆ.
ಸೊ ಬೇರೆಯವ್ರದ್ದೆಲ್ಲ ಡಿಸ್ಟರ್ಬೆನ್ಸು ಅದೆಲ್ಲ ಇದ್ರೆ ಒಂಚೂರು ಕಿರಿಕಿರಿ ಅನ್ಸುತ್ತೆ. ಬಟ್ ಇಲ್ಲಿ ಹೆಂಗೆ ಅಂದರೆ ಥೀಮು ತುಂಬ ಜನ ಇರ್ತಾರೆ ವೀಕೆಂಡ್ಸಲ್ಲಿ ಎಸ್ಪೆಷಲಿ ತುಂಬ ಜನ ಇರ್ತಾರೆ, ಲೌಡ್ ಮ್ಯೂಸಿಕ್ ಇರುತ್ತೆ, ಎಲ್ಲ ಕಡೆ ಪಾರ್ಟೀಸ್ ಮಾಡ್ತಿರ್ತಾರೆ. ಸೊ ಅದೊಂಚೂರು ನಮಗೆ ನಮ್ಮ ಸ್ಟೈಲ್ಗೆ ನಮ್ಮ ಟೇಸ್ಟ್ಗೆ ಸ್ವಲ್ಪ ಇರಿಟೇಷನ್ ಆಗುತ್ತೆ. ಸೊ ಅದೊಂದು ಬಿಟ್ಟರೆ ಏನೆಲ್ಲ ಚೆನ್ನಾಗಿತ್ತು.
ಸೊ ಬೇಸಿಕ್ಲಿ ಇದೇ ಬಾಕ್ಲು.
ಹಾಂ
ನಿನ್ನೆ ಫುಲ್ ಇಲ್ಲಿ ಒಂದು 4-5 ಟೇಬಲ್ ಹಾಕ್ಬಿಟ್ಟಿದ್ರು. They were close about some 20-30 people. So ಎಲ್ಲ ಅಲ್ಲಿ ಇದು ಬೇರೆ ಇಟ್ಟಿದ್ರು ಸ್ಪೀಕರು, ಫುಲ್ ಲೌಡ್ ಮ್ಯೂಸಿಕ್ ಇತ್ತು. ಸೊ ಅಂಥವ್ರಿಗೆ ಪ್ರಾಬಬ್ಲಿ ಸ್ವಲ್ಪ ಯಾ
ಹೌದೌದು. ಸೊ ನಮ್ಮ ಥರ ಸ್ವಲ್ಪ ಪ್ರೈವೇಟ್ ಆಗಿರೋಕ್ಕೆ ಇಷ್ಟಪಡೋರಿಗೆ ಒಂಚೂರು ಇರಿಟೇಟ್ ಆಗ್ಬೋದು. ಅದು ವೀಕೆಂಡ್ಸಲ್ಲಿ ಮಾತ್ರ. ವೀಕ್ ಡೇಸ್ ಬಂದರೆ ನೀವೆಲ್ಲ ನೋಡಿ ಇವಾಗ ಹೆಂಗಿದೆ, ಫುಲ್ ಖಾಲಿಯಾಗಿ ಹಿಂಗಿರುತ್ತೆ, ಅಂದರೆ ಪೀಸ್ ಆಗಿರುತ್ತೆ.
ಯಾ ಯಾ ಹೌದು,
ಫ್ಯಾಮಿಲೀಸಿಗೂ ಚೆನ್ನಾಗಿದೆ ಆ್ಯಕ್ಚುಲಿ ಇಲ್ಲಿ ಬಂದು ಆ್ಯಕ್ಟಿವಿಟಿ ಎಲ್ಲ ಮಾಡೋಕ್ಕೆ. ನೀನು ಹೋದ ಅಲ್ಲಿ
ವಿತೌಟ್ ಮ್ಯೂಸಿಕ್
ಸುಮಾರು ಆ್ಯಕ್ಟಿವಿಟೀಸ್ ಇದೆ.
ರಾಫ್ಟಿಂಗ್ ಹೋದಾ?
ಇಲ್ಲ ಕಯಾಕಿಂಗ್ ಏನೋ ಇದೆ ಅಲ್ಲಿ.
ಕಯಾಕಿಂಗ್?
ಹಾಂ, ಇಲ್ಲ ಏನೇನೋ ಇದೆ ಅಲ್ಲಿ.
ನಾವು ಇವಾಗ ಹೋಗಿ ಬಂದು, ಇವರೆಲ್ಲ ಬೆಳಿಗ್ಗೆ ಹೋಗಿದ್ದು.
Rain water dance, zip line, mud volleyball ಇದೆ.
zip line ಇದೆ, mud volleyball actually miss ಮಾಡಿದ್ರಿ ನಾವು, ಆಡೋಕ್ಕಾಗಿಲ್ಲ ಈ ಸರಿ.
ಯಾ ಯಾ ಹೌದು, ಚೆನ್ನಾಗಿರುತ್ತೆ.
ಮಳೆಗಾಲದಲ್ಲಿ ಬಂದ್ಬಿಟ್ರೆ ಸಖತ್ತಾಗಿ ಆಡ್ಬೋದು.
ಹೌದು ಹೌದು. ಸೊ ಗ್ರೂಪ್ ಆಫ್ ಫ್ರೆಂಡ್ಸ್ ಬಂದರೆ ಚೆನ್ನಾಗಿರುತ್ತೆ.
ಹಾಂ ಅದೇ ಅದೇ ಮೈನ್ ಒಂದು 10-15 ಜನ ಬಂದರೆ ಒಳ್ಳೆ ಊಟ.
ಬಟ್ ಊಟ ಚೆನ್ನಾಗಿತ್ತು. ಯಾ
ಊಟ ಸೂಪರ್ ಆಗಿ.
ಸರಿ, ಹೊರಡೋಣ ಹಂಗಾರೆ.
Let's go.
Let's go.
So ಈಗ ಒಂದು ಶಾರ್ಟ್ ಆಫ್ ರೋಡ್ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಯಶಸ್ ಅವ್ರ ಫ್ರೆಂಡು, ತುಷಾರ್ ಅವ್ರ ಫ್ರೆಂಡು ಯಾರೋ ಗೈಡ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಸುಬೋಧು ರಾತ್ರಿ ಕ್ಯಾಮ್ರಾ ಚಾರ್ಜ್ ಹಾಕೋದು ಮರೆತೋಗಿದ್ದಾನೆ, but no problem as we have a Hilux here. ಚಾರ್ಜರೇ ಇದೆ ಇಲ್ಲಿ ನೋಡಿ, ಚಾರ್ಜ್ ಆಗ್ತಾ ಇದೆ. ಸೊ ಹೆಚ್ಚು ಕಮ್ಮಿ ಒಂದು ಮಿಕ್ಸಿನೇ ಓಡಿಸ್ಬೋದು ಅನ್ಸುತ್ತೆ ನಮ್ಮ ಗಾಡಿ ಇದ್ರೆ. ಹಾಂ, ಬೆಂಗಳೂರು.
ದೂರ ಈ ಕಡೆ ಹಂಗೆ ಹೋಗ್ತಾರೆ.
ಹಾಂ, ಹಿಂಗೆ ಸಕಲೇಶ್ಪುರ ಅದೇ ನಿನ್ನೆ ಬಂದ.
ನೀವು ಬಂದಿದ್ದು ಸರಿ.
ಎಲ್ಲಿರೋದು ನೀವೆಲ್ಲ?
ಇಲ್ಲೇ ಸಕಲೇಶ್ಪುರ.
ಹೌದಾ, ಸ್ಟೂಡೆಂಟ್ಸಾ?
ಹಾಂ, ಸ್ಟಡಿ.
ಹಾಂ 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 ಸರಿ ಸರಿ ಓಕೆ ಓಕೆ. ಇಲ್ಲೊಂದು ಒಳ್ಳೆ ಲೊಕೇಶನ್ ಇದೆ, off beat location.
So water steam ಇದೆಯಂತೆ, ಹಾಗಾಗಿ ಸರಿ ಅಂದ್ಬಿಟ್ಟು ಎಲ್ಲರೂ ಊಟ ಪಾರ್ಸಲ್ ತೊಗೊಂಡು.
ಹಾಂ, ಊಟ ಕಟ್ಟಿಸ್ಕೊಂಡು ಪಾರ್ಸಲ್ ಸಕಲೇಶ್ಪುರದಲ್ಲಿ ಈಗ ಅಲ್ಲಿ ಹೋಗ್ಬಿಟ್ಟು ಊಟ ಗೀಟ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಊಟ ಆಗೋದು, ಅದು ಪ್ಲ್ಯಾನ್ ಇರೋದು.
ಯಾ ಎಕ್ಸಾಕ್ಟ್ಲಿ. ಆ್ಯಂಡ್ ಸಿಕ್ಕಾಪಟ್ಟೆ ಲೀಚಸ್ ಇದೆ ಮಗ.
ಲೀಚ್ ಇದೆಯಾ?
ಹಾಂ, ಕೆಳಗಡೆ.
ನಾನು ಬೂಟ್ಸ್ ಹಾಕೊಂಡ್ಬಿಟ್ಟಿದ್ದೀನಿ ಬಿಡಿ ಇವತ್ತು.
ಹಾಂ, ಇಲ್ಲಿ ನೋಡಿ ಇಲ್ಲಿ.
ಅಷ್ಟೇ ಅಯ್ಯೋ ಲೈವ್ ಮಚ್ಚ,
ಹ್ಞೂ
ಲೈವ್ ಅಟ್ಯಾಕು. ಯಾವ ಸುಬೋಧ
ಇದೆಯಾ ಕೊಡು ಮಗ.
ಇದು ಡೆಟೋ ಸ್ಪ್ರೇ ಏನಿಲ್ವಾ? ಜೋರಾಗಿ ಬಂದ್ಬಿಡು. ಏಯ್ ಏಯ್ ಶಿಷ್ಯ, ಮೈ ಮೇಲೆಲ್ಲ ಆಡ್ದಲು.
ಜೋರ ಜೋರ.
ಲೈ
Full 3D effect.
Guys, ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್. ಮೈ ಮೇಲೆಲ್ಲ ಆರ್ಸ್ಬಿಟ್ಟ.
Sorry ma'am.
ಇರ್ಲಿ ಇರ್ಲಿ, it all happens. Cameraman Subodh, ಸುಬೋಧ್ಗೆ ಲೀಚಲ್ಲಿ ಕಚ್ಬಿಡತ್ತೆ ಅಂತ ಆ್ಯಕ್ಚುಲಿ ಸಿಕ್ಕಾಪಟ್ಟೆ is worried.
Darlings, ಇವತ್ತು ಕ್ರೇಜಿ ಅಡ್ವೆಂಚರ್ ಆಫ್ ಬೀಟ್ ಲೊಕೇಶನ್ಗೆ ಬಂದಿದ್ದೀವಿ ವಿತ್ ಆಲ್ our cars. ತೋರಿಸ್ತೀನಿ ನೋಡಿ. So Jimny here parked in the stream. ನಮ್ಮ ಡಾರ್ಲಿಂಗ್ ಹೈಲಕ್ಸ್ ಇಲ್ಲಿದೆ. ಸೊ ಹೈಲಕ್ಸ್ ಇವತ್ತು ನಮಗೆ bartender plus restaurant counter ಇದು. ಎಲ್ಲ ಊಟ ಗೀಟ ಎಲ್ಲ ಇಲ್ಲಿ ಇಟ್ಕೊಂಡು ಅಲ್ಲೊಂದು 3 ಡೋರ್ ಥಾರ್ ನಿಲ್ಸಿದ್ದೀವಿ, ಇಲ್ಲಿ ರಾಕ್ಸ್ ನಿಲ್ಸಿದ್ದೀವಿ. ಕ್ರೇಜಿ ಆಗಿದೆ ಲೊಕೇಶನ್ ಮಾತ್ರ ಇದು. ಸೊ ಮಳೆ ಬರೋ ಥರ ಇದೆ mostly, but doubtful, 50-50 chances. So ಬಂದರು ಏನು ತೊಂದರೆ ಇಲ್ಲ, secure. Oh man, what we have for lunch bro?
ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಹಾಂ, ಅಯ್ಯೋ ಬ್ರೋ, ಆ ಮರ ಬಿದ್ದರೆ ನಿಮ್ಮ ಕಾರಲ್ಲಿ ಹಾಕಾಗೋದು.
ಒಂದು ಪ್ಲೇಟ್ಗೆ ಹಾಕ್ಬಿಡೋಣಲ್ವಾ ಸ್ಟಾರ್ಟರ್ಸ್?
ಹಾಕ್ಬಿಡೋಣ.
ಮಚ್ಚ, ಏನೇನು ತರ್ಸಿರೋದು actually?
So let's be very responsible.
salt ಕೊಡಿ.
Plastic covers ಎಲ್ಲ ನೀಟಾಗಿ ನಾವೇ ಎತ್ಕೊಂಡು ಹೋಗ್ತೀವಿ.
ಹಾಂ, ಎಲ್ಲ ನಾವೇ ಎತ್ಕೊಂಡು ಹೋಗ್ತೀವಿ, ಎಲ್ಲೂ ಯಾವುದು ಏನು ಬಿಸಾಕಲ್ಲ.
ಯಾ,
ನೀವು ಯಾರನ್ನ ಬರೋರು ದಯವಿಟ್ಟು ಬನ್ನಿರಿ, ಎಂಜಾಯ್ ಮಾಡ್ರಿ, but carry all the plastic things that you have carried with you, with yourself. Carry back, don't leave it in the nature.
ಜೋರಾಗಿ ಹಿಂಗ್ ಹೊಡಿ ಅಷ್ಟೇ, ಜೋರಾಗಿ ಹಿಂಗ್ ಹೊಡಿ ಅಷ್ಟೇ, ಹಿಂಗ್ ಹೊಡಿ ಅಷ್ಟೇ, ನೋಡಿ.
ಇರಿ ಇರಿ ಬ್ರೋ, ಇಲ್ಲಿ ಇಲ್ಲಿ ಬಿಡಿ ಬಿಡಿ, ಇಲ್ಲಿ ಕಾಲ್ ಫುಲ್ ಫ್ಲಾಟ್ ಆಗಿ.
So full biryanis bro, ಒಳ್ಳೆ ಬಿರಿಯಾನೀಸ್ ಪಾರ್ಸೆಲ್ ಮಾಡಿಸಿದ್ದಾರೆ ಹುಡುಗರು. ಲೀಚ್ ಕಾಟ ಸಿಕ್ಕಾಪಟ್ಟೆ ಇದೆ, ಎಲ್ಲರಿಗೂ ಲೀಚ್ ಹತ್ಕೊತಾ ಇದೆ. ಸೊ ನಾನಿವತ್ತು ವಾಟರ್ ಪ್ರೂಫ್ ಬೂಟ್ಸ್ ಹಾಕೊಂಡ್ಬಂದಿದ್ದೀನಿ ಸದ್ಯಕ್ಕೆ. ಓಕೆ, ನೋಡೋಣ, ಪ್ಯಾಂಟ್ ಗಿಂಟ್ ಒಳಗಡೆ ಹೋದರೆ ನನಗೆ ಸೆಕೆ ಆಗೋದು ಆಮೇಲೆ.
ಬಂದ್ರೆ ಎಲ್ಲರೂ ಬಾಯ್ಸ್, Line up boys.
Let's have some lunch. ಒಳ್ಳೆ ಲಂಚ್ ಅನ್ಕೊಳ್ರಿ ಮಾತ್ರ ಸೈಕು. ಈ ಥರ ಆಫ್ ರೋಡ್ ಬಂದ್ಬಿಟ್ಟು ಲಂಚ್ ಮಾಡಿದ್ದೆ ಫಸ್ಟ್ ಟೈಮ್ ಅನ್ಸುತ್ತೆ ನಾನು.
ಒಂದೊಂದು ಪೀಸ್ ತಗೋಬಿಡಿ ಮಟನ್.
ಕ್ರೇಜಿ ಲಂಚ್. ಏನು ಮಾಮ್, ಸಗದ ಇಲ್ವಾ ಮಗ ಲೀಚು?
ಲೀಚ್ಗಳು ಕಚ್ಕೊಂಡು ಮಾಡೋ ಲಂಚು
ಇವರೆಲ್ಲ ಸುಮಾರು ಲೀಚ್ಗಳು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟವ್ರೆ. ನೀನು ಫಸ್ಟ್ ಟೈಮ್ ಮಚ್ಚ ಲೀಚ್ಗೆ?
ಇಲ್ಲ ಇಲ್ಲ, ಮಾಡಿ.
ಹೌದಾ? ಹಾಂ,
ಲೀಚ್ ಸ್ಪಾ ಇದೆ.
ಹೆವಿ ಲೀಚ್ಗಳಿದೆ ಇಲ್ಲಂತೂ, ಬಟ್ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ರಿ.
ಅಕ್ಷಯಣ್ಣ,
ಅಕ್ಷಯಣ್ಣ.
ಸ್ವಲ್ಪ ಗೇಟ್ನೆಲ್ಲ ಕ್ಲೀನ್ ಮಾಡಿಕೊಂಡು ವಾಪಸ್ ಹೊಟ್ಬಿಡೋದೆ ಇದೇ ದಾರಿ.
ಹಾಕೊಂಡು ಹಾಕೊಂಡು ಹಾಕೊಂಡು. ಏ, ಇದೇ ತಿನ್ನಿ ಅಕ್ಷಯಣ್ಣ, ಎಲ್ಲಾರ್ದು ಆಯ್ತು ಊಟ. ಇನ್ನೂ ಒಂದು ರೈಸ್ ಇದೆ.
Finally back on the tarmac. ಸಖತ್ತಾಗಿತ್ತು ಗುರು ಆಫ್ ರೋಡೆಲ್ಲ. ಇದು ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. Peace bro. So ಇಲ್ಲಿ ನಮ್ಮ ಮೋನೀಶ್ ಅವ್ರಿಗೆ ಮತ್ತು ಸ್ಕಂದ ಅವ್ರಿಗೆ ಬಾಯ್ ಬಾಯ್ ಹೇಳ್ತಾವ್ರೆ. ಸೊ ಇವರೇ ಆ್ಯಕ್ಚುಲಿ ಸಿಕ್ಕಿದ್ದಿದ್ದು ನಮಗೆ. Bro, thank you.
Thank you so much.
ಮತ್ತೆ ಸಿಗೋಣ.
Okay okay.
Thank you bro. ಹಾಂ, ನೋಡೋಣ ಬಾಯ್ಸ್. ಗೋ. ಒಂದು ಲಾಸ್ಟ್ ಗ್ರೂಪ್ ಫೋಟೋ ತೆಗಿತಾ ಇದ್ದೀವಿ. ಸೊ ಎಲ್ಲ ಫೋಟೋಗ್ರಾಫರ್ಸು ಬೆವ್ರು ಸುರಿಸಿ ಫೋಟೋಸ್ ಹಿಡಿಯೋದನ್ನ ನೋಡಿದ್ದೀರಾ. ನಮ್ಮ ಹುಡುಗ ರಕ್ತ ಸುರಿಸ್ಬಿಟ್ಟು ಫುಲ್ಲ ಫೋಟೋಸ್ ಹಿಡ್ದವನು ಇವತ್ತು.
ಬ್ರೋ ನೋಡ್ಸಿ ನೋಡು ಎಲ್ಲಿ ಅಂತ.
ತೋರ್ಸೋ ಮಚ್ಚಲೆ ನೋಡಿ, ಹಿಂದೆ ಮುಂದೆ ಎಲ್ಲ ಫುಲ್ಲು ರಕ್ತ ಲೀಚ್ ಕಡೆಯಿಂದ. ಸೊ ಕ್ರೇಜಿ ಶಾರ್ಟ್ಸ್ ಹೊಡೆದವನೇ ಅನ್ಕೊಳ್ಳಿ. ಎಲ್ಲ ಬರುತ್ತೆ ನನ್ನ ಇನ್ಸ್ಟಾಗ್ರಾಮಲ್ಲಿ, deepu.vlogs. ಯಾರನ್ನ ಫಾಲೋ ಮಾಡಿಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಅಂದರೆ ಫಾಲೋ ಮಾಡಿ, deepu.vlogs, ಅಲ್ಲಿ ಬರುತ್ತೆ ಎಲ್ಲ. ಸೊ ಇವನ್ ಪೇಜು subodh.jaisimha ಅಂತ ಇರುತ್ತೆ. ಮೋಸ್ಟ್ಲಿ ಎಲ್ಲ ಕೊಲಾಬ್ ಹಾಕಿರ್ತಾನೆ, ನಾನೇ ಶೇರ್ ಮಾಡಿರ್ತೀನಿ ನೋಡ್ರಿ. ಕ್ರೇಜಿ ಶಾರ್ಟ್ಸು, ಡ್ರೋನು ಅದು ಇದು ಎಲ್ಲ ಯೂಸ್ ಮಾಡಾಕ್ಬಿಟ್ಟಿದ್ದೀವಿ ಇವತ್ತಂತಪ್ಪ. ಏನೋ ಒಂದು ಚಿಕ್ಕದಾಗಿ ಏನೋ ಆಗಂಗಿಲ್ಲ ಮಗನ್, ಲೀಚೆ ಅನ್ನಿಸ್ತೈತೆ ನೋಡಿ ಇಲ್ಲಿ. ಅದು ರಕ್ತ. ಓಹೋ, ಇಲ್ಲೊಂದು ನೋಡಿ ಲೈವು, ಅದನ್ನು ತುಳಿದ್ಬಿಟ್ಟಿದ್ದೀನಿ ಅದಕ್ಕೆ ಮಾಮ್ ನಾನು. ಯಾರ್ದೋ ರಕ್ತ ಫುಲ್ ಚೆನ್ನಾಗಿ ಹೀರ್ಬಿಟ್ಟು ಹೋಗೈತೆ. ಇದು ಲೋಡ್ ಆಗ್ಬಿಟ್ಟೈತೆ, ಲೋಡ್. ಯಪ್ಪ. ಸೊ ಆ್ಯಕ್ಚುಲಿ ನಾವು ಮಧ್ಯಾಹ್ನ ಏನು ಇದು ಮಾಡಿದ್ರಿ ಆಫ್ ರೋಡೆಲ್ಲ, ನಮ್ಮ ಫಾರ್ಚುನರ್ ಇರಲಿಲ್ಲ, ಇದು ಧರ್ಮಸ್ಥಳಕ್ಕೆ ಹೋಗಿತ್ತು. ಇವಾಗ ಬಂದೈತೆ ಗಾಡಿ. ಹೆಂಗಿತ್ತ ಮಚ್ಚ ದರ್ಶನ ಎಲ್ಲ ಆಯ್ತಾ? ಸೊ ಈಗ ಇಲ್ಲಿ ಹಾನ್ಬಾಳ್ ಚಿಕ್ಕಿ ಫ್ಯಾಕ್ಟ್ರಿ ಹತ್ರ ಬಂದಿದ್ದು. ಇಲ್ಲೆಲ್ಲ ಸ್ವಲ್ಪ ಚಿಕ್ಕಿ ಗಿಕ್ಕಿ ಎಲ್ಲ ಎತ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಈಗ ಹೊರಡ್ತೀವಿ ಇಲ್ಲಿಂದ. Darlings, finally back home. So lights ಹಾಕ್ಸಿದಂತೂ total ಪೈಸಾ ವಸೂಲ್ ಅನ್ಕೊಳ್ಳಿ, ಸಕ್ಕತ್ತಾಗಿದೆ. ಥ್ರೋ ಎಲ್ಲ ನಂಗೆ ತುಂಬ ಇಷ್ಟ ಆಯಿತು. ಹೈವೇನಲ್ಲೂ ಅಷ್ಟೇ ಬರುವಾಗ ಒಳ್ಳೆ ಸಾಥ್ ಕೊಡ್ತು ಲೈಟ್ಸು. ಸೊ ನೋಡ್ತಾ ಇದ್ದೀರಾ ಮುಂದೆ. ಸೊ ಇದು ನನ್ನ ಸ್ಟಾಕ್ ಲೈಟ್ಸು. ಈಗ ಹೈ ಬೀಮ್ ಆನ್ ಮಾಡಿದ್ದೀನಿ. So this is my stock lights. Full fog lamps ಮತ್ತು ಇದು ಎಲ್ಲ ಆನ್ ಮಾಡಿದ್ದೀನಿ. ಸೊ ನೋಡಿ, ಇದಿಷ್ಟು fog lamps, main head lights, high beam full ಹಾಕಿದ್ದೀನಿ. ಈಗ ಎಲ್ಲ ಹಾಕ್ತೀನಿ ನೋಡಿ. ಬ್ರೈಟ್ನೆಸ್ ನೋಡಿ ಡಾರ್ಲಿಂಗ್ಸ್, ಇಂಟೆನ್ಸಿಟಿ ನೋಡಿ ಅದ್ರದ್ದು.
ಸೊ ಬೇರೆ ಯೂಶಲಿ ಆಫ್ಟರ್ ಮಾರ್ಕೆಟ್ ಲೈಟ್ಸ್ ಹಾಕ್ಸಿದ್ರೆ ಆಚೆ ಮುಂದೆ ಬರೋರು ಬ್ಲೈಂಡ್ ಆಗ್ಬಿಡ್ತಾರೆ. ಸೊ ಇದ್ರ ಪ್ಲೇಸ್ಮೆಂಟು ಕರೆಕ್ಟಾಗಿ ಕೆಳಗಡೆ ಇದೆ, ಒಂಥರ ಲೋ ಬೀಮ್ ಥರ ಹೊಡೆಯುತ್ತೆ, ಬಟ್ ಫುಲ್ ಹೈ ಇಂಟೆನ್ಸಿಟಿ ಹೊಡೆಯುತ್ತೆ, ಒಳ್ಳೆ ಸ್ಪ್ರೆಡ್ ಇದೆ. ಸೊ ನನಗೆ ಫುಲ್ಲು ಲೈಟ್ ಅಪ್ ಆಗುತ್ತೆ ಸೆಂಟ್ರ್ ಏರಿಯಾ ಫುಲ್ಲು. ಸೊ ತುಂಬ ಕಾನ್ಫಿಡೆನ್ಸ್ ಬರುತ್ತೆ ಆ್ಯಕ್ಚುಲಿ ನೈಟಲ್ಲಿ ಓಡಿಸೋದಕ್ಕೆ. It's worth it. So Hilux owners ಆಮೇಲೆ ಫಾರ್ಚುನರ್ ಓನರ್ಸು ಎಲ್ಲ ಕನ್ಸಿಡರ್ ಮಾಡ್ಬೋದು ಈ ಬಾರ್ ಲೈಟ್ಸ್ನ. It comes with a full bracket and stuff. ಸ್ವಸ್ತಿಕ್ಸಲ್ಲಿ ನಾನು ಹಾಕ್ಸಿರೋದು. ಸೊ ಫಾರ್ಚುನರ್ಗೆ ಗ್ರಿಲ್ ಸ್ವಲ್ಪ ಚೇಂಜ್ ಇದೆ. ಸೊ ಅದೊಂಚೂರು ಅಡ್ಡ ಇದೆ, ನಾವು ನೋಡಿದ್ವಿ ಅಲ್ಲಿ ನಮ್ಮ ರಂಜನ್ ಫಾರ್ಚುನರ್ಗೆಲ್ಲ ಸೇಮ್ ಆಗುತ್ತಾ ಹೆಂಗೆ ಅಂತ. ಸೊ ಅದ್ರದ್ದು ಗ್ರಿಲ್ ಸ್ವಲ್ಪ ಬೇರೆ ಥರ ಇದೆ. ಸೊ ನೋಡ್ಕೊಂಡು ಹಾಕ್ಸ್ಕೊಬೇಕು. ಸ್ವಲ್ಪ ಪ್ಲೇಸ್ಮೆಂಟ್ ಇನ್ನೊಂಚೂರು ಕೆಳಗಡೆನ ಅಥವಾ ಮೇಲೆನ ಆ ಥರ ನೋಡ್ಕೊಂಡು ಹಾಕ್ಸ್ಬೇಕು. ಮೋಸ್ಟ್ಲಿ ಕೆಳಗಡೆ ಹಾಕ್ಸ್ಬೇಕು ಅನ್ಸುತ್ತೆ. ಬಟ್ ಹೈಲಕ್ಸ್ಗೆ ಇದು ಕರೆಕ್ಟ್ ಪೊಸಿಷನಲ್ಲಿ ಫಿಟ್ ಮಾಡ್ಬೋದು. ಆ್ಯಂಡ್ ರಾಕ್ ಸ್ಲೈಡರ್ಸು ಎಲ್ಲೂ ಟಚ್ ಆಗೋ ರೇಂಜ್ಗೆಲ್ಲ ನಾನು ಆಫ್ ರೋಡ್ ಮಾಡಿ, ಅಂದರೆ ಆಫ್ ರೋಡೆಲ್ಲ ಸಖತ್ ಟೆಕ್ನಿಕಲ್ ಆಗಿತ್ತು, ತುಂಬಾ ಟಫ್ ಇತ್ತು ಅಂದ್ಕೊಳ್ಳಿ. ಬಟ್ ಎಲ್ಲೂ ಟಚ್ ಆಗೋ ರೇಂಜ್ಗೆಲ್ಲ ನಾವೇನು ಮಾಡಿಲ್ಲ, ಅಂದರೆ ರಾಕ್ ಸ್ಲೈಡರ್ಸ್ ಎಲ್ಲೂ ಟಚ್ ಆಗಲಿಲ್ಲ. ಸೊ ಹಾಕ್ಸಿರೋ ಎರಡು ಐಟಮನ್ನು ತುಂಬ ಎಫೆಕ್ಟಿವ್ ಆಗಿದೆ. So that's what I wanted to test in this drive. ತುಂಬ ಚೆನ್ನಾಗಿತ್ತು. ಟೈಮ್ ಆಗಿದೆ ಈಗ 12:30, ಹೆವಿ ನಿದ್ದೆ ಬರ್ತಾ ಇದೆ. So I see you guys in the next vlog. ನೀವೆಲ್ಲ ಟೇಕ್ ಕೇರ್ ಮಾಡಿರಿ. Tata, bye, good night.